Good evening friends. ಕನ್ನಡದಲ್ಲಿ ಇರುವ ಒಂದು ಶಬ್ದಕ್ಕೆ ಇಂಗ್ಲೀಷಲ್ಲಿ ಸುಮಾರು ಶಬ್ದಗಳಿವೆ. ಅವುಗಳನ್ನೇ ನಾವು ಕನ್ನಡದಲ್ಲಿ ಸಮಾನಾರ್ಥಕ ಶಬ್ದಗಳು ಅನ್ನಬೇಕು. ಅವುಗಳನ್ನೇ ನಾವು synonyms ಅನ್ನಬೇಕು ಅಂತ ಹೇಳುತ್ತಾ ಈ ವಚನ ಮೊದಲೇ ವರ್ಡು ಕೆಲಸ ಮಾಡು ಅನ್ನೋದಕ್ಕೆ ಇಂಗ್ಲೀಷಲ್ಲಿ ಅದೇ ಅರ್ಥ ಕೊಡುವಂಥ ಆ್ಯಕ್ಟು ಅಥವಾ ವರ್ಕು ಅಥವಾ ಪರ್ಫಾರ್ಮ್ ಅಂತ ಇವೆ. ನಂತರ ನೈಜವಾದ ಅಂತ ಕನ್ನಡ ಶಬ್ದ ಇದೆ. ಅದೇ ಅರ್ಥ ಕೊಡುವಂಥ ಇಂಗ್ಲೀಷಲ್ಲಿರುವ ಮೂರು ಶಬ್ದಗಳು ಆ್ಯಕ್ಚುಯಲ್ ಅಥವಾ ರಿಯಲ್ ಅಥವಾ ಜೆನ್ಯೂನ್ ಅಂತ ಆಗುತ್ತೆ. ನಂತರ ಶಬ್ದ ಸರಿಗೊಳಿಸು ಅಥವಾ ಹೊಂದಾಣಿಕೆ ಮಾಡು ಅಂತ ಹೇಳೋದಕ್ಕೆ ಇಂಗ್ಲೀಷಲ್ಲಿ ಇರುವ ಮೂರು ಶಬ್ದಗಳು, ಅವುಗಳಲ್ಲಿ ಮೊದಲನೇದಾಗಿ ಅಡ್ಜಸ್ಟು ಅಥವಾ ಸೆಟ್ರೈಟು ಅಥವಾ ಅಕಾಮಡೇಟು ಅಂತ ಹೇಳ್ಬೋದು, ಹೇಳೋಕ್ಕಾಗತ್ತೆ. ನಂತರ ಹೊಗಳು ಅಥವಾ ಸ್ತುತಿಸು ಅಥವಾ ಪ್ರೀತಿಸು ಅನ್ನೋದಕ್ಕೆ ಇಂಗ್ಲೀಷಲ್ಲಿರುವ ನಾಲ್ಕು ಶಬ್ದಗಳು ಅವು ಯಾವಂದರೆ ಅಡೋರ್ ಅಥವಾ ಲವ್ ಅಥವಾ ರೆಸ್ಪೆಕ್ಟ್ ಅಥವಾ ಪ್ರೇಸ್ ಅಂತ ಶಬ್ದಗಳು ಇವೆ. ನಂತರ ಲಾಭ ಅಥವಾ ಪ್ರಯೋಜನ ಅನ್ನೋಕ್ಕೆ ಇಂಗ್ಲೀಷಲ್ಲಿರುವ ಮೂರು ಶಬ್ದಗಳು ಅಡ್ವಾಂಟೇಜ್ ಅಥವಾ ಪ್ರಾಫಿಟ್ ಅಥವಾ ಬೆನಿಫಿಟ್ಟು ಅಂತ ಮೂರು ಶಬ್ದಗಳು ಅವೇ ಅರ್ಥ ಕೊಡ್ತವೆ. ಮುಂದಿನ ಸಮಾನಾರ್ಥಕ ಶಬ್ದಗಳಲ್ಲಿ ಮುಂದಿನ ಶಬ್ದ ಕಷ್ಟ ಅಥವಾ ತೊಂದರೆ ಅಥವಾ ದುಃಖ ಅನ್ನೋದಕ್ಕೆ ಇಂಗ್ಲೀಷಲ್ಲಿ ಇರಬೇಕು ಅಡ್ವರ್ಸಿಟಿ ಅಡ್ವರ್ಸಿಟಿ ಅಥವಾ ಮಿಸ್ಫಾರ್ಚೂನ್ ಅಥವಾ ಡಿಸ್ಟ್ರೆಸ್ ಅಂದರೆ ಕೂಡ ಅದೇ ಅರ್ಥಗಳನ್ನು ಕೊಡ್ತವೆ. ನಂತರ ಶಬ್ದ ಸೂಚಿಸು ಅಥವಾ ಸಲಹೆ ಕೊಡು ಅಂತ ಹೇಳೋದಕ್ಕೆ ಇಂಗ್ಲೀಷಲ್ಲಿ ಇರುವಂಥ ಮೂರು ಶಬ್ದಗಳು, ಅವುಗಳಲ್ಲಿ ಮೊದಲನೇದಾಗಿ ಅಡ್ವೈಸ್ ಅಥವಾ ಕೌನ್ಸಿಲ್ ಅಥವಾ ಸಜೆಸ್ಟ್ ಅಂತ ಆಗುತ್ತೆ. ಮುಂದಿನ ಶಬ್ದ ಕಕ್ಷಿದಾರನ ಪೊರೆ ಸಾರಿ ಕಕ್ಷಿದಾರನ ಪರ ವಾದ ಮಾಡೋದಕ್ಕೆ ಹೇಳ್ಬೇಕು ಇಂಗ್ಲೀಷಲ್ಲಿ ಅಡ್ವೊಕೇಟ್ ಅಥವಾ ಪ್ಲೀಡ್ ಅಂತ ಅರ್ಥ ಆಗುತ್ತೆ. ನಂತರ ಶಬ್ದ ಪ್ರೀತಿ ಅಥವಾ ಮಮಕಾರಕ್ಕೆ ಇಂಗ್ಲೀಷಲ್ಲಿ ಮೂರು ಶಬ್ದಗಳಿವೆ. ಅವುಗಳೆಂದರೆ ಅಫೆಕ್ಷನ್ ಅಥವಾ ಲವ್ ಅಥವಾ ಫೌಂಡ್ನೆಸ್ ಅನ್ಬೇಕಾಗುತ್ತೆ. ನಂತರ ಕೊನೆ ಶಬ್ದ ವಯಸ್ಸಾದ ಅಥವಾ ವೃದ್ಧ ಅನ್ನೋದಕ್ಕೆ ಇಂಗ್ಲೀಷಲ್ಲಿ ಮೂರು ಶಬ್ದಗಳಿವೆ. ಅವುಗಳೆಂದರೆ ಮೊದಲನೇದಾಗಿ ಏಜ್ಡ್ ಅಥವಾ ಎಲ್ಡರ್ಲಿ ಅಥವಾ ಓಲ್ಡ್ ಅಂತ ಶಬ್ದಗಳಿವೆ. ಈ ಎಲ್ಲ ಶಬ್ದಗಳು ಕನ್ನಡದಲ್ಲಿ ಸಮಾನಾರ್ಥಕ ಶಬ್ದಗಳಾಗಿವೆ. ಇವುಗಳನ್ನೇ ನಾವು synonyms ಸಾರಿ ಇವುಗಳನ್ನೇ ನಾವು ಇಂಗ್ಲೀಷಲ್ಲಿ synonyms ಅನ್ಬೇಕಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ನಾಳೆ ಬೆಳಗ್ಗೆ ಸಿಗೋಣ. ಅಲ್ಲಿ ಕೂಡ ಹೊಸ ಹೊಸ synonyms ಶಬ್ದಗಳನ್ನು ತಿಳ್ಕೊಳ್ಳೋಣ. ಸಾರಿ, ಹೊಸ ಹೊಸ synonyms ಬಗ್ಗೆ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you much.